ನಿಮಗ್ ಭಯ ಇಲ್ವಾ?
ಭಯನ ಯವ್ವ, ನಂಗೆ ಜಾಸ್ತಿ ಭಯ.
ನೋಡಿದ್ರೆ ಗೊತ್ತಾಗ್ತಿದೆ, ಅಷ್ಟು ದೂರ ಇದ್ದೀರಲ್ಲ. ಅಮ್ಮ ನೋಡಿ ಗಾಯ್ಸ್, ದೊಡ್ಡದೇ ಎತ್ಕೊಂಡ್ ಬಂದ್ಬಿಟ್ರು ಯಪ್ಪ.
ಏಯ್ ಓಡ್ಬೇಡ.
ಗಾಯ್ ಸಾಕು ಬನ್ನಿ ಅಂತ ಹೇಳ್ತಿದ್ರು, ಬರ್ತಾ ಇಲ್ಲ. ಸಣ್ಣ ನೋಡಿ ಹೆಂಗ್ ಹಿಡ್ಕೊಂಡು ನಿಂತಿದ್ದಾರೆ. ಸಣ್ಣ ಏನಮ್ಮ ಭಯ ಆಗ್ತಿಲ್ವಾ ನಿಂಗೆ? ಕಚ್ಚಲ್ವಾ ಅದು?
ಕಚ್ಚುತ್ತೆ.
ಕಚ್ಚಲ್ಲ ನಿಮಗೆ ಕಚ್ಚಲ್ಲ, ನಾ ಕಚ್ಚಿದ್ರೆ ನಂಗೆ ಬಾಯಿ.
ನೋವು ಮಾಡಿದ್ರೆ ಮಾತ್ರ.
ಹೌದಾ?
ನೋವು ಮಾಡೋ ತರ ಇಟ್ಕೋಬೇಕು.
ಓಡ್ಬೇಡ, ಗುಂಡಿ ಇದೆ
ನಾ ನೋಡಿ ಹೆಂಗ್ ಇಷ್ಟೇ ಐತೆ ನೋಡಿ, ಇಲ್ಲಿ ತೋರಿಸಿ. ನಾನ್ ನೋವು ಮಾಡ್ತಿದ್ದೀನಿ
ನೋಡು.
ಉಫ್ ಉಫ್ ಮಾಡಿ ತೆಗಿಬೇಕಮ್ಮ.
ಅಂದ್ರೆ ಅದ್ರಲ್ಲಿ ಕೂತಿರುತ್ತೆ ಅಲ್ವಾ? ಊದಿ ಊದಿ.
ಯಪ್ಪ, ಹೆಂಗ್ ತೆಗೆದ್ರು ಅಮ್ಮ ಪೂರ್ತಿ ತೆಗೆದ್ಬಿಟ್ರಾ?
ನೋಡಿ, ಇದ್ರಲ್ಲಿ ಇನ್ನ ಹಂಗೆ ಐತೆ.
Welcome back to SannuMunnu YouTube channel. Guys ಸಣ್ಣ ನೋಡಿ ಗಾಯ್ಸ್ ಯಾವ ತರ ಇದ್ದಾರೆ ಫುಲ್. ಏನಕ್ಕೆ ಈ ತರ ಇದ್ದಾರೆ ಅಂತಂದ್ರೆ ಮಳೆ ಬರ್ತಿದೆ. ಸೊ ಫುಲ್ಲು ಮಳೆ ವೆದರು ಗಾಯ್ಸ್. ಅಜ್ಜಿ ಇಲ್ಲಿ ಬಂದ್ರೆ ಬರೀ ಮಳೆ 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 ಈ ವೆದರಲ್ಲಿ.
ಅಜ್ಜಿಗೆ ಹೇಳ್ತಿದ್ದೀರಾ ಮಳೆನ ಅಂತ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಸೈಡ್ ಹಂಗೆ ಸ್ಲ್ಯಾಂಗು, ಸ್ವಲ್ಪ ಬ್ಯಾಂಗ್ಳೂರ್ ಸ್ಲ್ಯಾಂಗು ಗೈಸ್. ಇವ್ರಿಗೆ ಗೊತ್ತಾಗಲ್ಲ ಬಿಡಿ, ಇವ್ರು ಪಾಪ ಮಂಗಳೂರವ್ರಲ್ವಾ, ತುಂಬ ಸಾಫ್ಟ್ ಇರ್ತಾರೆ ಸ್ವಲ್ಪ. ಆದರೆ ಮಂಗಳೂರಲ್ಲಿ ಎಲ್ಲರಿಗಿನ್ನ ಸ್ಟ್ರಾಂಗ್ ಆಗಿ ಜೋಶಾಗಿರೋದಂದ್ರೆ ಸಣ್ಣನೇ ಇರಬೇಕು. ಏನಕ್ಕಂದ್ರೆ ಜಾಸ್ತಿ ಜೋಶ್.
ಇವ್ರು ಕಲಿಸಿ ಕೊಟ್ಟಿದ್ದಾರೆ ಅಲ್ವಾ?
<laughs>
ನಾನಿವಾಗ ಬ್ಯಾಂಗ್ಳೂರ್ ಸ್ಲ್ಯಾಂಗು ಗೊತ್ತು ನಂಗೆ.
ಇಲ್ಲಿ ಬಿಸಿಲುಗಾಲದಲ್ಲಿ ಬಿಸಿಲನ್ನ ತಡ್ಕೊಳಕ್ಕಾಗಲ್ಲ, ಮಳೆಗಾಲದಲ್ಲಿ ಮಳೆನ ತಡ್ಕೊಳಕ್ಕಾಗಲ್ಲ, ಎಲ್ಲಾನು ಜಾಸ್ತಿನೇ ಇರುತ್ತೆ ಇಲ್ಲಿ. ಏನಕ್ಕಂದ್ರೆ ವೆದರ್ ಹಂಗಿರುತ್ತೆ. ನೋಡಿ ನೀವೇ ನೋಡ್ತಿರ್ಬೋದು, ಮಳೆ ಬರ್ತಾನೆ ಇದೆ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೂಡ ನಿಂತಿಲ್ಲ. ಮಳೆಲೇನೆ ಹೋಗಿ ವಿಡಿಯೋನ ಪೋಸ್ಟ್ ಮಾಡಿ ನಾವು ಬಂದಿದ್ದಾಯಿತು. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಬೆಳಗ್ಗೆನೆ ಮುಖ ತೊಳೆದು ಟಿಫನ್ ಮಾಡಿ ರೆಡಿಯಾಗಿ ಇವಾಗ ನಾವು ಹೋಗ್ತಿರೋದು ಎಲ್ಲಿಗೆ ಅಂತ ಅಂದರೆ ಇವ್ರ ಮನೆ ಹತ್ರನೇ ಗಾಯ್ಸ್ ಜೇನಿದೆಯಂತೆ. ಅಪ್ಪರಿಗೆ ಗೊತ್ತಾದರೆ ಬೈತಾರೆ.
ಬೈತಾರೆ, ಯಾಕಂದ್ರೆ ಮುಖಕ್ಕೆಲ್ಲ ಕಚ್ಬಿಟ್ಟು ಇನ್ನು ಫುಲ್ ದಪ್ಪ ಆಗ್ತೀವಿ ಅಂತ ಹೇಳಿ.
ಜಸ್ಟ್ ನೋಡಕ್ ಹೋಗ್ತೀವಿ. ಅಲ್ಲೇನಾದರೂ ತೆಗಿಯೋ ಸಾಹಸ ಏನಾದರೂ ಅಮ್ಮ ಮಾಡ್ತಾರೆ. ಅಮ್ಮನಿಗೆ ಜೇನು ಕಚ್ಚಲ್ವಂತೆ, ಸೊ ಟ್ರೈ ಮಾಡ್ತಾರೆ. ಅಲ್ಲಿ ಹೇಳಿದ್ರೆ ಅಪ್ಪನಿಗೆ ಕೇಳಿಸ್ಬಿಡುತ್ತೆ ಅಂತ ಬಂದು ನಾನು ಈ ಕಡೆ ಮಾತಾಡ್ತಾ ಇದ್ದೀನಿ. ಅವರು ಬೇಡ ಬೇಡ ಹೋಗಬೇಡಿ ಹುಷಾರು ಅಂತೆಲ್ಲ ಹೇಳ್ತಾರೆ. ಮತ್ತು ಹೋಗಲೇಬೇಡಿ ಅಲ್ಲಿಗೆ, ಕಚ್ಬಿಡುತ್ತೆ ಜೇನು, ಈ ಸೈಡೆಲ್ಲ ಬಂದ್ಬಿಡುತ್ತೆ ಜೇನು ಅಂತ. ಸೊ ಜೇನ್ನ ಫಸ್ಟು ಹೋಗಿ ನೋಡೋಕೆ ಹೋಗ್ತೀವಿ. ನೋಡಿದ್ಮೇಲೆ ಜೇನ್ನ ಏನಾದರೂ ನಮಗೆ ಅಲ್ಲಿ ಅಮ್ಮ ಹೇಳ್ತಾರೆ, ಅಮ್ಮನಿಗೆ ಗೊತ್ತಾಗುತ್ತೆ, ಓ ತಗೋಬೋದು ಇದನ್ನು ತೆಗಿಬೋದು ಅಂತ ಇದ್ದರೆ ಅಮ್ಮ ತೆಗಿತಾರೆ. ಸಣ್ಣಗೂ ತೆಗಿಯಕ್ಕೆ ಬರುತ್ತೆ. ಸಣ್ಣ ಅವ್ರ ಅಣ್ಣ ಇದ್ದಾರೆ, ಅವ್ರಿಗೂ ತೆಗಿಯಕ್ಕೆ ಬರುತ್ತೆ. ಅವ್ರ ಅಣ್ಣ ಬರಬೇಕಿತ್ತು, ಸೊ ಅವರು ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಮತ್ತು ಅಮ್ಮ, ಸಣ್ಣ ಮತ್ತು ಧನ್ಯ ಹೋಗ್ತಾ ಇದ್ದೀವಿ.
ಅವನಿಗೆ ಇಷ್ಟ ಜೇನ್ ತೆಗಿಯೋದಂದ್ರೆ.
ನಾನಂತೂ ಇವ್ರ ಅಣ್ಣನಿಗೆ ತುಂಬಾ ತುಂಬ ಇಷ್ಟ ಅಂತೆ.
10 ಗಂಟೆ ಆಗುತ್ತೆ ಅಂತೆ.
ಬಟ್ ಅವರು ವರ್ಕಲ್ಲಿ ಬ್ಯುಸಿ ಇರೋದ್ರಿಂದ ಸೊ ಅವ್ರು ಬರ್ತಿಲ್ಲ. ಅದಕ್ಕೆ ಅಮ್ಮನೇ ಟ್ರೈ ಮಾಡೋಣ ಅಂತ ಹೋಗ್ತಿದ್ದಾರೆ. ಬನ್ನಿ, ಸೇಫ್ಟಿಗೆ ಏನೇನು ತಗೊಂತಾರೆ, ಏನೇನು ಯೂಸ್ ಮಾಡ್ತೀರಾ ಅದಕ್ಕೆ ತೆಗಿಯೋಕ್ಕೆ?
ಏ ಅಕ್ಕ, ಇದು ಬೇಕು, ಏನ್ ಹೇಳು?
ಗೈಸ್, ಜೇನ್ನ ತೆಗಿಯೋಕೆ ಬೆಂಕಿ ಬೇಕು.
ಬೆಂಕಿ ಬೆಂಕಿ.
ಸೊ ಅಮ್ಮ ಅದನ್ನ ಎತ್ಕೊಂತಾರೆ. ಬನ್ನಿ ಇವಾಗ ಹೋಗೋಣ.
ಅಮ್ಮ.
ಎಲ್ಲಿದೆ ಜೇನು? ಮನೆ ಹಿಂದೆಗಡೆ ಇದೆ ಅಂತ ಗೈಸ್, ನೋಡೋಣ ಬನ್ನಿ. ಹಾ, ಅಲ್ಲಿ ಸ್ವಲ್ಪ ಮೇಲೆ ಗೈಸ್, ಸ್ವಲ್ಪ ಮನೆ ಮೇಲೆ ಹಿಂದೆನೆ ಅದು.
ಮನೆ ಹಿಂದೆಗಡೆ ಅಲ್ಲ, ಅಲ್ಲಿ ಗುಡ್ಡೆ ಮೇಲೆ ಹೋಗ್ಬೇಕು.
ಸರಿ ಬನ್ನಿ ಹೋಗೋಣ. ಗೈಸ್, ವೆದರ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ನೀವೇ ನೋಡಿ. ಫುಲ್ಲು ವೆದರು ಸಕ್ಕತ್ತಾಗಿದೆ ವೆದರು. ಆದರೆ ಮಳೆ ಗೈಸ್, ಮಳೆ ಒಂದಿಲ್ಲ ಅಂದಿದ್ರೆ ಚೆನ್ನಾಗಿ ಶೂಟ್ ಮಾಡ್ಬೋದಾಯ್ತು ಇನ್ನ. ಬನ್ನಿ, ಏನು ಮಾಡೋಕ್ಕಾಗಲ್ಲ ಇವಾಗ, ಛತ್ರಿ ಇದೆಯಲ್ಲ ಸರ್. ಗೈಸ್, ಜೇನ್ ಕಚ್ಚತ್ತೆ ಅಂತ ಹೇಳಿ ಅಮ್ಮ ಅಪ್ಪಂದು ಶೂ ಹಾಕೋತಾ ಇದ್ದಾರೆ. ಅಮ್ಮ, ನಿಮ್ಗೆ Experience ಇದೆ ತಾನೆ?
ಅಮ್ಮ, ಸೂಜೆಟ್ಟಿಗೆ ಮಡಲು, ಸೂಜೆಟ್ಟಿಗೆ ಮಡಲು.
ಏನೇನ್ ಬೇಕು ಎತ್ಕೊಳ್ಳಿ ಅಮ್ಮ.
ಬೆಂಕಿ
ಕಚ್ಚಿದ್ರೆ ಓಡ್ತೀನಿ.
ಅದು ಫುಲ್ ಎಲ್ಲ ಕಡೆ ಎಗುರುತ್ತಾ?
ಮತ್ತೆ
ಫುಲ್ ಸ್ಪ್ರೆಡ್ ಆಗುತ್ತೆ. ಬೆಂಕಿ ಪಟ್ಟಣ ಮತ್ತು ಮಡಲು ಎತ್ಕೊಳ್ಳಿ, ಕೊನೆಗೆ ಹೇಳ್ಬೇಡಿ ಬೈತಾರೆ.
ಇಲ್ಲ ಬೇಡ, ನೋಡೋಣ ಫಸ್ಟ್, ನೋಡೋಣ ಫಸ್ಟ್, ಆಯ್ತಾ?
ಬನ್ನಿ ಅಮ್ಮ ನೋಡೋಣ ಫಸ್ಟು.
ಈ ಸೈಡ್, ಈ ಸೈಡ
ನಾನ್ ಸ್ವಲ್ಪ ದೂರದಿಂದ ಇರ್ತೀನಿ.
ಕಚ್ಚಿದ್ರೆ ಇವತ್ತು ನೈಟ್ ನಮ್ಗೆ ಏನು ಸ್ಪೆಷಲ್ ಇರೋದೇ ಅಲ್ಲ.
ಗಾಯ್ಸ್, ಜೇನ್ ತಿನ್ಬೇಕು ಅಂತ ಆಸೆ ಗಾಯ್ಸ್ ನನಗೆ ನ್ಯಾಚುರಲ್ ಆಗಿ. ಸೊ ಅದಕ್ಕೋಸ್ಕರ ಟ್ರೈ ಮಾಡಿಸ್ತಾ ಇದ್ದೀನಿ.
ಅದಕ್ಕಾದ್ರೂ ನಾನು ಟ್ರೈ ಮಾಡ್ತೀನಿ.
ನೀವು ಮಾಡ್ತೀರಾ?
ಪಾಪ ಇವರಿಗೆ ಅಮ್ಮ ತಿಂದೇ ಇಲ್ಲ, ಅದಕ್ಕಾದ್ರೂ ನಾನು ಹೆಂಗಾದ್ರೂ ಟ್ರೈ ಮಾಡ್ತೀನಿ, ಸರಿ ನೋಡೋಣ.
ಓ, ಇಲ್ಲಿ ನೋಡಿ ಸರಿ, ಆಯ್ತಾ?
ಹಾ.
ಇದು ನೋಡಿ, ನನ್ನ ಫೇವ್ರೇಟ್ ಹಕ್ಕಿ ಬಂದು ಗುಡು.
ಗೈಸ್, ಇವರು ಮನೆ ಮೇಲೆ ನೋಡಿ, ಇಲ್ಲಿ ಪಕ್ಷಿ ಗೂಡು ಕಟ್ಟಿದೆ. ಇಲ್ಲಿ ಬಲ್ಬ್ ಇದೆ ಗಾಯ್ಸ್, ಬಲ್ಬ್ ಜೊತೆಗೇನೆ ಗೂಡು ಕಟ್ಬಿಟ್ಟಿದೆ ಒಂದಾದ್ರು ಚಿಕ್ಕ ಪಕ್ಷಿ. ನನಗೆ ತುಂಬಾ ಖುಷಿ ಆಯ್ತು ಗೈಸ್ ಇದನ್ನ ನೋಡಿ. ಮನೇಲೆ ಗೂಡು ಕಟ್ಟಿದ್ರೆ ಏನ್ ಖುಷಿ ಆಗುತ್ತಲ್ಲ.
ತೊಟ್ಟೆಲ್ಲ ಬಡ್ಚಿ.
ಅಮ್ಮ, ಇದು ಆಕಸ್ಮಿಕ ಅಲ್ಲ, ಯಾವಾಗ್ಲೂ ಕಟ್ಟುತ್ತಾ?
ಹೌದು. ಇಲ್ಲ ಅಮ್ಮ, ಕಟ್ಟುತ್ತೆ ಕಟ್ಟುತ್ತೆ ಅಂದ್ರೆ ಅದನ್ನು ತೆಗಿತಾರೆ.
ಯಾವಾಗ್ಲೂ? ಹೌದಾ
ಅಂದ್ರೆ ಅದು ಬಲ್ಬಿಗೆ ಕಟ್ಟಿರುತ್ತಲ್ಲ, ಬಿಸಿ ತಾಗುತ್ತೆ, ಅದಕ್ಕೆ ಹೋಗ್ಬಿಡುತ್ತೆ.
ಹೌದಾ? ಏನಕ್ಕಮ್ಮ ನಗ್ತಿದ್ಯಾ?
ಆ ಪಪ್ಪನ ಹತ್ರ, ಅಮ್ಮ ಪಪ್ಪನಿಗೆ ತೆಗಿಯೋದು ಇಷ್ಟ ಇಲ್ಲ, ಯಾಕಂದ್ರೆ ಕಚ್ಚದಂತ. ಅಮ್ಮ ಹೋಗಿ ಏ ಇದು ನಂಗೆ ತೊಟ್ಟೆ ಕೊಡಿ ಅಂದ್ರು, ಆಯ್ತಾ? ಅದಕ್ಕೆ ನಾನು ಹೇಳಿದೆ, ತೊಟ್ಟೆ ಎಲ್ಲ ಬೇಡ, ದೊಡ್ಡ ಪಾತ್ರ ಕೊಡಿ. ಅದಕ್ಕೆ ನಗ್ತಾ ಇದ್ದಾರೆ ಪಪ್ಪ, ಏ ಓಲ ಬಡ್ಚಿ ಅಂತ.
ಮಳೆ ಬರ್ತಿದೆ, ಹೇಗೆ ಹೋಗೋದು?
ಬನ್ನಿ, ಅದೇ ಚೆನ್ನಾಗಿರುತ್ತೆ.
ಛತ್ರಿ ಛತ್ರಿ ಹಿಡಿತಾರೆ, ನಿಮ್ ಜೊತೆ ಸಣ್ಣ ಇರ್ತಾರೆ.
ಅಮ್ಮ ಇದು ಬೇಕು
ಎಂತ ಪಾತ್ರ
ಪಾತ್ರೆ ಮತ್ತೆ ತಗೊಂಡೋಗೋಣ.
ಫಸ್ಟ್ ನೋಡೋದ.
ಫಸ್ಟ್ ನೋಡೋಣ ತೆಗಿಯಕ್ಕಾಗುತ್ತಾ ಇಲ್ವಾ ಅಂತ.
ಮತ್ತೆ ಇದು ಬೆಂಕಿ ಎಲ್ಲ ಬೇಕು, ಬನ್ನಿ ಮುನಿ ಹೋಗೋಣ.
ನಾನ್ ಸ್ಲಿಪ್ಪರ್ ಹಾಕೊಂಡಿಲ್ಲ. ವೈಟ್ ಗಾಯ್, ಸ್ಲಿಪ್ಪರ್ ಹಾಕೊಂಡಿಲ್ಲ.
ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಸ್ಲಿಪ್ಪರ್ ಹಾಕೋತೀನಿ ಗಾಯ್, ಸ್ಲಿಪ್ಪರ್ ಹಾಕೊಬೇಕು. ಬನ್ನಿ ನಮ್ ಜೊತೆ, ನಾನೇ ಕರ್ಕೊಂಡು ಹೋಗೋಣ. ಬಾ ಜಾಕಿ, ಹೋಗೋಣ ಬಾ, ಬೇಗ ಬಾ.
ಪ್ಲಾಸ್ಟಿಕ್ ಬೇಡವಾ?
ಸೊ ಸೇಫ್ಟಿಗೆ ನಾಯಿನೂ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ.
ಅಮ್ಮನಿಗೆ ಕೊಡೆ ಇಡಿ, ಅಮ್ಮನಿಗೆ ಕೊಡೆ ಇಡಿ.
ಗಾಯ್ಸ್, ಅಮ್ಮ ನೋಡಿ ಹೆಂಗ್ ಹೋಗ್ತಿದ್ರ ಟವಲ್ ಹಾಕೊಂಡು.
ನಾನು ಇದು ಹಿಂಗೆ ಹಾಕ್ಕೊತೀನಿ.
ಈ ಮಳೆಯಲ್ಲಿ ಬೇಕಿಯಾ ಈ ಜೇನಿನ ಕತೆ?
ಅಕ್ಕ ಜೇನಿಡ್ಲಿಕ್ಕೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬರ್ತಿದ್ದಾಳೆ.
ಯಾಕಂದ್ರೆ ಕಚ್ಚಿದ್ರೆ ಗೊತ್ತಾಗಲ್ಲ ಅಂತ.
ಓ, ಅದಕ್ಕೆ
ಹೆಂಗೆ ಇಲ್ಲಿ ಫುಲ್ ಕವರ್ ಮಾಡ್ಕೊಂಡಿದೀನಿ.
ಹಾ, ನನ್ ಕೈಯೆಲ್ಲ ಇದಿದೆ.
ಏನಾಗಲ್ಲ, ಬನ್ನಿ, ನಿಮ್ಮ ಹತ್ರ ಬರೋಕ್ ನಾನ್ ಬಿಡಲ್ಲ. ನಾನು ಹಿಂಗ್ ಮಾಡ್ತೀನಿ, ಬನ್ನಿ.
ಹಂಗೆ ಮಾಡಿದ್ರೆ ಜಾಸ್ತಿ ಇದಕ್ಕೆ ಸಿಟ್ಟು.
ಎಲ್ಲಿದ್ಯಮ್ಮ? ಇಲ್ಲಿ ಜೇನು ಗಾಯ್ಸ್, ಮನೆ ಇಲ್ಲಿ ಅಂತ ಅಂದ್ರೆ ಇಲ್ಲೇ ಇದೆಯಂತೆ ಜೇನು. ಈ ಸೈಡ್ ಹೋಗ್ಬೇಕಂತೆ. ನೋಡಿ ಹೆಂಗ್ ಹೋಗ್ತಿದೀವಿ.
ಮುಳಿಂಚೆ ಪೋಪುನ.
ಇಲ್ಲಿ ಓಡಾಡಕ್ ಜಾಗನೇ ಇಲ್ಲ. ಹಾವೇನಿರಲ್ವಾ ಇಲ್ಲಿ? ಹಾವಿರಲ್ವಾ?
ಹೇಳಕ್ಕಾಗಲ್ಲ, ಬರುತ್ತೆ.
ಹಾ.
ಹಾವಿಗೆ ಕಾಲ್ ಮಾಡಿ ಕೇಳ, ಎಲ್ಲಿದ್ದೀಯಾ ನೀನಂತ.
ಹಾ, ನನಗೆ ಕೌಂಟ್ರುಗಳಾ? ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ಹುಷಾರಾಗಿದ್ದಾರೆ ಧನ್ಯಾ ಮತ್ತೆ ಸಣ್ಣು.
ಏನಕ್ಕ?
ಏನ್ ನಮ್ಗೆ ಕೌಂಟ್ರ್ ಕೊಡ್ತಿದ್ದಾರೆ ಗಾಯ್ಸ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟು ಚಿಕ್ಕ
ನೋಡಿ ಗಾಯ್ಸ್, ಇಷ್ಟೇ ಇಷ್ಟು ಚಿಕ್ಕ ಮರದಲ್ಲಿ ಚೇಪೆಕಾಯಿ ಬಿಟ್ಟಿದೆ.
ಗಿಡ ಎಲ್ಲಿ?
ಅದೇ ಇದು ಚೇಪೆಕಾಯಿ ಮರ ಆಗೋದಲ್ವಾ, ಗಿಡದಲ್ಲಿ ಚೇಪೆಕಾಯಿ ಇಲ್ಲಿ ಬಿಟ್ಟಿದೆ, ಚೇಪೆಕಾಯಿ ಬಿಟ್ಟಿದೆ.
ಸಣ್ಣ ನೋಡಿಲ್ಲ, ಇಲ್ಲಿ ನೋಡು.
ಸಕ್ಕತ್ತಾಗಿದೆ. ಚಿಕ್ಕದು ಒಂದೇ ಒಂದ್ ಚೇಪೆಕಾಯಿ.
ಅಯ್ಯೋ, ಬಾವೆ ಅದು. ಬಾವಿ ತರ ಇದೆ ಇದು.
ಬಾವೆ ಅಂತೆ ಗಾಯ್ಸ್, ಪಾಪು ಪಾಪು ಅಂತ ಹೇಳ್ತಾ ಇದಾರೆ.
ಏ ಅಕ್ಕ, ಬಾಕ ಕೊಡೇಡಿ ಅಕ್ಕ. ನಂಗ್ ಕೊಡೆ ಯಾರು ಹಿಡಿತಿಲ್ಲ.
ಅಲ್ಲಮ್ಮ, ನೀನು ಜರ್ಕಿನೆಲ್ಲ ಹಾಕೊಂಡಿದ್ಯಾ ಸೇಫ್ಟಿಗೆ?
ಹೋಗಕ್ಕ ಮೇಲೆ. ಅಲ್ಲೇ. ನನ್ಕಿಂತ ಜಾಸ್ತಿ ನಿಂಗ್ ಗೊತ್ತಿರ್ಬೇಕು ಇಲ್ಲಿ ಓಡಾಡಿ. ನಾನು
ಗಾಯ್ಸ್ ಅಮ್ಮ ನೋಡಿ ಎಲ್ಲಿದ್ದಾರೆ. ಅಮ್ಮ ಹೆಂಗಿದ್ದಾರೆ ಗೊತ್ತಾ? ಬೆಳ್ಳಿ ಮೋಡಿತೋ ಕೋಳಿ ಕೂಗಿತೋ ಹಗ್ಗ ಕುರಿ ಓಡ್ಸೋರಿದ್ದಾಗ ಅವ್ರೆ.
ಕುರಿಗಳೇ ಅಲ್ಲ, ಅಮ್ಮ ಓಡೋ ಸ್ಪೀಡ್ ನೋಡಿದ್ರೆ ಜೇನು ಕಿತ್ಕೊಂಡು ಓಡ್ಕೊಂಡ್ ಬರ್ತಾರೆ.
ಹಾ,
ಜೇನು ಎಲ್ಲಿಯಾದ್ರೂ ಕಚ್ಚೋಕೆ ಬಂದ್ರೆ ಓಡೋಕೆ
ಅಮ್ಮ ಸ್ಪೀಡ್ ಆಗಿ ಓಡ್ತಿದ್ದಾರೆ ಗಾಯ್ಸ್. ನೀವೆಲ್ಲಿ ಅಲ್ಲೋಗಿ ಹೆಂಗ್ ನೋಡಿದ್ರಿ ನೀವು ಜೇನಿದೆ ಅಂತ ಹೆಂಗ್ ಗೊತ್ತ?
ಪಪ್ಪನಿಗೆ ಗೊತ್ತಾಗುತ್ತೆ. ಅವ್ರು ಇಲ್ಲೆಲ್ಲ ಹೋಗ್ತಾ ಇರ್ತಾರಲ್ವಾ.
ಹೌದಾ?
ಇಲ್ಲಿ ಇದಿದೆ ಪೈಪ್, ಪೈಪ್ ಐತೆ ಇಲ್ಲಿ.
ಹುಷಾರು.
ಅಮ್ಮ, ಏನಮ್ಮ ಇದಕ್ಕೆಲ್ಲ ಸುತ್ಕೊಂಡಿದೆ?
ಏನು
ಇದೆಲ್ಲ ತೆಗಿಬೇಡ್ವಾ? ಇದೆಲ್ಲ ಏನ್ ಹೇಳಿ?
ಇದು ಅಡಕೆ ತಾನೆ
ಅಡಿಕೆ ಮತ್ತೆ ಹೆಂಗ ಅಡಿಕೆ ಅಡಿಕೆ ಇದೆಲ್ಲ ತೆಗಿಬೇಕು.
ಗಾಯ್ಸ್? ಈಗ ರೀಸೆಂಟ್ ಆಗಿ ಅಡಿಕೆ ಗಿಡನ ಹಾಕಿದ್ದಾರೆ ಈ ಜಾಗದಲ್ಲಿ.
ಹುಷಾರು, ಗುಂಡಿದು.
ತುಂಬಾ ಕಷ್ಟ ಇದೆ ಗಾಯ್ಸ್.
ಗುಂಡಿ ಐತೆ, ಹಿಂಗೆ ಬರ್ಬೇಕು, ಬೀಳ್ಬೇಡಿ.
ಗಾಯ್ಸ್ ಇಲ್ಲಿ ಹಳ್ಳ ಇದೆ, ಗೊತ್ತೇ ಆಗಲ್ಲ ಅಲ್ವಾ? ಕಾಲಿಟ್ಬಿಟ್ರೆ ಹೋಗ್ಬಿಡ್ತೀವಿ. ಇದೆಲ್ಲ ಇವ್ರದೇ ಜಾಗ ಅಂತೆ, ಬಟ್ ಎಲ್ಲ ಇದು ಜಾಸ್ತಿ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ.
ಏ, ನಾನ್ ರೂಟ್ ಹುಡುಕ್ತೀನಿ ಬನ್ನಿ.
ಅಂದ್ರೆ ಇಲ್ಲಿ ಯಾರು ಜಾಸ್ತಿ ಓಡಾಡಲ್ವಲ್ಲ ಗೈಸ್, ತುಂಬಾ ಅಪ್ಪು. ಸೊ ಅದಕ್ಕೋಸ್ಕರ ನೋಡಿ ಎಲ್ಲ ಜಾಸ್ತಿ ಗಿಡಗಳು ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಗಿಡ ಮರಗಳು ಜಾಸ್ತಿ ಇದೆ. ಹಿಂದೆ ನೋಡ್ಕೊಂಡಿಲ್ಲ ಅವರು, ಮನೆ ಹಿಂದೆಗಡೆ ಇಲ್ಲೇ ಮನೆ ಇದೆ. ಅಪ್ಪ ನೋಡ್ತಾ ಇದ್ದಾರೆ, ಇವನೇನೋ ಸಾಹಸ ಮಾಡಕ್ ಹೋಗ್ತಿದ್ದಾರೆ ಅಂತ ಅಪ್ಪ ನೋಡ್ತಾ ಇದ್ದಾರೆ.
ಅಮ್ಮ ರೂಟ್ ಹುಡುಕಿದ್ರು ಫೈನಲಿ.
ಫೈನಲಿ ರೂಟ್ ಹುಡುಕಿದ್ರು ಗಾಯ್ಸ್. ಇಲ್ಲೇ ಎಂಡ್ ಅಂತ ಅನ್ಕೊಂಡಿದ್ವಿ, ಇಲ್ಲಿ ಹತ್ಬೇಕಿತ್ತು.
ಇಲ್ಲೆಲ್ಲ ಮುಂಚೆ ರಬ್ಬರ್ ಇದ್ದಿದ್ದು ಫುಲ್ ಕವರ್ ಆಗಿತ್ತು ಮನೆಗೆ ಅಲ್ಲಿ.
ಹೌದಾ? ಅದಕ್ಕೆ ಗೈಸ್ ಈ ಕಡೆಯಿಂದ ಒಂದು ರೂಟ್ ಹುಡುಕಿದ್ದಾರೆ, ಹೋಗ್ತಾ ಇದೀವಿ ಗಾಯ್ಸ್. ಇಲ್ಲಿ ಆಕ್ಚುಲಿ ಹೇಳ್ಬೇಕಂತ ಅಂದ್ರೆ ಹೆಂಗೆ ಜೇನು ಕಾಣಿಸ್ತು ಅಂತ ಅಂದ್ರೆ ಇವ್ರ ಅಪ್ಪನೇ ಅಂತ ಹುಡುಕಿದ್ದು ಅಂದ್ರೆ ಅಲ್ವಮ್ಮ, ಈ ಜಾಗದಲ್ಲಿ ಅವ್ರಪ್ಪ ಹುಡುಕಿದ್ದಾರೆ.
ಹಾ, ಪಪ್ಪನೆ.
ಸೊ ಅದನ್ನ ಅಮ್ಮ ತೆಗಿಬೇಕು ಅಂತ ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ, ಇವ್ರಿಗೆ Experience ಇದೆ ಗಾಯ್ಸ್, ನನಗ್ ಭಯ ಐತೆ, ನೋಡೋಣ ಬನ್ನಿ ಬನ್ನಿ ಹೋಗೋಣ ಗಾಯ್ಸ್.
ಹೋಗೋಣ.
ದಾರಿ ಹುಡುಕಿದ್ದಾರೆ, ಇಲ್ಲೇ ನಿಂತಿದ್ದಾರೆ ಧನ್ಯ. ಬನ್ನಿ ಹೋಗೋಣ. ಮಶ್ರೂಮ್
ಅದಲ್ಲಪ್ಪ, ಅದು ವಿಷ.
ವಿಷದ ಯಪ್ಪ.
ಬನ್ನಿ, ಹತ್ತಿ ಹತ್ತಿ, ಹುಷಾರ್ ಹತ್ತಿ, ಬೀಳ್ತೀರಾ.
ಗಾಯ್ಸ್ ಎಲ್ಲಿದೀವಿ ನೋಡಿ ಅಪ್ಪ, ಆ ಕಡೆ ಹೊಡೋಗ್ತೀನಿ ಅಮ್ಮ.
ಓಡೋಗಿ ಓಡೋಗಿ.
ಏನಾದ್ರು ಜೇನು ಕಚ್ಚೋಕೆ ಬಂದು
ಓಡೋಕ್ಕೂ ಆಗಲ್ಲ ಇಲ್ಲಿ, ಬೀಳಕ್ಕೂ ಆಗಲ್ಲ.
ಗಾಯ್ಸ್, ಸದ್ಯಕ್ಕೆ ಮಳೆ ಸ್ವಲ್ಪ ನಿಲ್ತು, ಅವಾಗ್ಲಿಂದ ಬರ್ತಾ ಇತ್ತು ಮಳೆ.
ಅಲ್ಲ, ಆದ್ರೂ ಇಲ್ಲಿ ಕೇರಳ ನಾಡು ಹೇಗಿದೆ?
ಕೇರಳ ನಾಡು super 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 guys. Kerala ನಾಡು
ಇವ್ರಿಗೆ ಹೆವಿ ಇಷ್ಟ ಗಾಯ್ಸ್, ಈ ತರ ನೇಚರ್ ಮಿಡಲ್ ಅಲ್ಲಿ ಮನೆ ಇರಬೇಕು ಅಂತೆಲ್ಲ ಇಷ್ಟ ಅಲ್ವಾ?
ನನಗೆ ಈ ಪ್ಲೇಸ್ ವೆದರ್ ಎಲ್ಲ ತುಂಬಾ ಇಷ್ಟ.
ಅಲ್ಲಿ ನೋಡಿ ಗಾಯ್ಸ್, ಪಪ್ಪ ಇದ್ದಾರೆ ರೀ, 5x ಆಗಿ ತೋರಿಸ್ತೀನಿ ನೋಡಿ ಇಲ್ಲಿ. ಪಪ್ಪ ಹೇಳ್ತಾರಿಲ್ಲ ಇವಾಗ.
ಹೇಳ್ತಾನೆ ಇಲ್ಲ ಅಲ್ಲ ಅಪ್ಪ. ಗಾಯ್ಸ್, ಅಮ್ಮ ಎಲ್ಲಿ ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಿದ್ದಾರೆ.
ನಾವು ಬಂದಿದ್ ರೂಟ್ ರಾಂಗ್ ರಾಂಗ್ ಆಯ್ತು, ಈ ಸೈಡ್ ಅಲ್ಲ.
ಹೌದಾ ಗಾಯ್ಸ್, ನಾವು ಬಂದಿದ್ ರೂಟ್ ರಾಂಗ್ ಆಯ್ತು ಅಂತ ಅಪ್ಪ ನೋಡ್ತಿದ್ದಂತೆ ಇಷ್ಟೊತ್ತು. ಅಪ್ಪ ಹೇಳ್ತಿದ್ದಾರೆ ಆ ಸೈಡ್ ಎಲ್ಲ ಇರೋದು, ನೀವೇನಕ್ಕೆ ಆ ಸೈಡ್ ಹೋಗ್ತಾ ಇದ್ದೀರಾ, ಈ ಸೈಡ್ ಇರೋದು ಅಂತ ಹೇಳ್ತಾ ಇದ್ದಾರೆ.
ಒಕ್ಕಡೆ ತುಯರ ಪಪ್ಪ
ನೋಡೋಣ, ಆದ್ರೂ ಅಮ್ಮ ಇಲ್ಲೇ ಇರ್ಬೋದು ಅಂತ ಈ ಕಡೆಯಿಂದಾನೇ ದಾರಿ ಹುಡ್ಕೊಂಡು ಹೋಗ್ತಾ ಇದಾರೆ ಆ ಕಡೆಗೆ. ಅಮ್ಮ ನೋಡಿ, ಓ ಗೈಸ್, ಅಮ್ಮ ನೋಡಿ ಎಲ್ಲಿದ್ದಾರೆ.
ಅಲ್ವಾ? ಹೋಯ್ತಾನೆ ಇದಾರೆ ನೋಡಿ. ಅಮ್ಮ ಜಾಗ್ರತಮ್ಮ, ಗುಂಡಿ.
ಅಮ್ಮ ಜಾಗ ಮಾಡ್ಕೊಂಡು ಹೋಗಿರೋದು ಇಲ್ಲಿಂದ. ಇಲ್ಲಿ ಓಡಾಡೋದೇ ಇಲ್ಲ ಗಾಯ್ಸ್ ಇವರು.
ಬನ್ನಿ ಹೋಗೋಣ,
ಇಲ್ಲಿಂದ ಹೋಗ್ತಾ ಇದಾರೆ ಅಮ್ಮ ಜೇನು ಹುಡ್ಕೊಂಡು.
ಹುಷಾರ್ ನೀವು.
ನಾನಿದ್ರ ಮೇಲೆ ನೆತಾಡ್ತಾ ಇದ್ದೀನಿ. <laughs> ನಾವ್ ಎಲ್ಲಿಂದ ಬಂದಿದೀವಿ ಅಂತ ಅಂದ್ರೆ ನೋಡಿ, ಅಲ್ಲಿಂದ ಇಲ್ಲಿ ಹತ್ಕೊಂಡು ಈ ಕಡೆಯಿಂದ ಬಂದು <laughs> ಈ ಕಡೆಗೆ ಬಂದಿದೀವಿ ನೋಡಿ. ಇಲ್ಲಿಂದ ಹೆಂಗ್ ಕಾಣಿಸ್ತಿದೆ, ಸಕ್ಕತ್ತಾಗಿ ಕಾಣಿಸ್ತಿದೆ ವೆದರು. ಬಟ್ ಇವ್ರು ಜೇನು ಹುಡ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾರೆ ಇದಾರೆ ಗೈಸ್. ಎಲ್ಲೋ ಒಂದ್ ಕಡೆ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ಸಣ್ಣ ಕೇಳ್ತಾ ಇದಾರೆ ಎಲ್ಲಿ ಎಲ್ಲಿ ಅಂತ.
ಆ
ಆ ಸೈಡ್ ಅಂತ.
ಸೈಡ್ ಬನ್ನಿ, ಮೆಲ್ಲ ಹುಷಾರು ಹುಷಾರು.
ಹಾ
ಮುಳ್ಳೆಲ್ಲ ಇದೆ.
ಇಲ್ಲ ಇಲ್ಲ, ನಾನು ಆರಾಮಾಗಿ ಬರ್ತೀನಿ. ಅನ್ಯ ಇಲ್ಲೇ ಇರ್ತಾರಂತೆ, ಬರಲ್ಲ ಅಂತ ಹೇಳ್ತಾ ಇದಾರೆ.
ಆಗಲ್ಲ ನನಗೆ.
ನಾನೇ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಯಾಕಮ್ಮ?
ಸುಮ್ಮನೆ ಇಲ್ಲಿಂದ ಬಂದಿದ್ದು, ಇಲ್ಲೇ ಇದ್ದು ಇಲ್ಲೇ ಬರೋಕ್ಕಾಗುತ್ತೆ?
ಏ ಇಲ್ಲಿಂದಾನೇ ಬಂದ್ಬಿಡ್ಬೋದಾಯ್ತಲ್ವಾ?
ಗೊತ್ತಿರ್ಲಿಲ್ಲ ಅಲ್ವಾ?
ಅಮ್ಮನಿಗೆ ಗೊತ್ತಿರ್ಲಿಲ್ವಲ್ಲ,
ನಾನು ಅದಕ್ಕೆ ಹೇಳಿದ್ದು ಅಲ್ಲಾಗ ಹೋಗೋಣ ಅಂತ.
ಬಿಡಿ ಪರವಾಗಿಲ್ಲ. ಯಾಕಮ್ಮ ಮುಳ್ಚುಸ್ತಾ? ಎಲ್ ಸಿಗ್ತಾನಮ್ಮ?
ಎಲ್ಲಿ ಕೆಳಗೆ ಇಳಿಬೇಕು? ನಮ್ಮ ನಮ್ಮ ಇನ್ನ ಕೆಳಗೆ ಹೋಗ್ಬೇಕು. ಅಮ್ಮ ಕೋಲಲ್ಲಿ ಮುಳ್ಳನ್ನು ಬಿಸಾಕಿ
ಅಮ್ಮ ಹೆಂಗ್ ಹೋಗ್ತಾ ಇದಾರೆ ನೋಡಿ, ಏನ್ ಧೈರ್ಯ. ಛತ್ರಿ ಎಲ್ಲ ಹಿಡ್ಕೊಂಡು ಹೋಯ್ತಾ ಇದ್ರು ಇಷ್ಟೊತ್ತು.
ಇವಾಗ ಹತ್ತಿ
ಅದು ಆ ಅಮ್ಮ ಹಾಕೊಂಡಿರೋ ಬೂಟ್ ನೋಡಿ ಹೆಂಗಿದೆ, ಶೂ, ಅಪ್ಪಂದು ಶೂ ಹಾಕೊಂಡಿರೋದು ಎಲ್ಲಿದೆ ಅಂತ ಕೆದಕ್ತಿದ್ದಾರೆ.
ನನ್ನ ಇಲ್ಸು.
ನಮ್ ಧನ್ಯ ಸಾಹಸ ಮಾಡ್ಕೊಂಡ್ ಬಂದೇ ಬಿಟ್ರು ನಾವ್ ಇರೋ ಜಾಗಕ್ಕೆ. <laughs> ಅವ್ರ ಈ ತರ ಎಲ್ಲ ಬರಲ್ಲ ಗಾಯ್ಸ್, ನಮ್ ಜೊತೆ ಮಾತ್ರ ಬರ್ತಾರೆ ಅಷ್ಟೇ. ಅಮ್ಮ ಹುಡುಕ್ತಾ ಇದಾರೆ. ಅಮ್ಮ ಮುಳ್ಚುಚ್ಕೊಂತ
ಬನ್ನಿ ಹೋಗೋಣ.
ನೋಡಿ ಗೈಸ್, ಮುಳ್ಚುಚ್ಕೊಂಡ್ರು. ಇನ್ನು ರೀಚೇ ಆಗಿಲ್ಲ ಜೇನ್ ಹತ್ರ, ಆಗ್ಲೇ ಮುಳ್ಚುಚ್ಕೊಂಡ್ರು.
ಪಪ್ಪ ಬಂದ್ರಲ್ಲ
ಫೈನಲಿ ಅಪ್ಪ ಬಂದ್ರು. ಇವಾಗ ಮೂರು ಜನ ಸೇರಿ ಏನೋ ಸಾಧನೆ ಮಾಡ್ತಾರೆ.
ಮೆಲ್ಲ ಮೆಲ್ಲ ನೀನು ಮುಳ್ಳಿನಲ್ಲಿ
ನಾನಂತೂ ದೂರದಿಂದ 5x ಹಾಕ್ತೀನಿ, ನಾನಂತೂ ಇಲ್ಲಿ ಇರಲ್ಲ. ಎಲ್ಲಮ್ಮ ಸಿಗೋದು
ಗೊತ್ತಿಲ್ಲ, ನೋಡೋಣ.
ಗೈಸ್? ಜೇನ್ ಈ ತರ ಗುಹೆ ಇದು ಇದ್ರಲ್ಲೆಲ್ಲ ಇರುತ್ತೆ ಅಂತ ಗೊತ್ತಿಲ್ಲ ಗೈಸ್. ನಾನು ಮರದಲ್ಲಿರೋದನ್ನ ನೋಡಿದೀನಿ, ಇವ್ರು ಬೇಲಿ ಇರೋದೆಲ್ಲ ಕೆದಕ್ತವ್ರೆ. ನನಗೆ ಇದೇನೋ ಹೊಸ್ದಾಗ ಆಗ್ತಿದೆ.
ಟ್ರೈ ಮಾಡ್ತಿದ್ದೆ.
ಅಮ್ಮ ನಗ್ತಾ ಇದಾರೆ.
ಅಯ್ಯೋ ಎಷ್ಟು ಮುಳ್ಳು ಕಚ್ಚೈತೆ ಪಪ್ಪನಿಗೆ.
ಅಲ್ಲಿದ್ಯಾ?
ಪಪ್ಪ ಅಲ್ಲ ಮತ್ತೆ
ಅವ್ರು ಬರೋದಕ್ಕೆ ಜಾಗ ಮಾಡ್ಕೋತಾ ಇರೋದು. ಮನೆ ಆ ಕಡೆ ಇದೆ, ಇನ್ನ ಇಲ್ಲಿದೀವಿ ನಾವ್ ಇವಾಗ. ಜೇನು ಹುಡ್ಕಕ್ಕೆ 3 ಜನರ ಸವಾರಿ ನಡೀತಾ ಇದೆ. ಫೈನಲಿ ಜೇನ್ ಸಿಕ್ತು. ಸಣ್ಣ ಜೇನ್ನ ಶೂಟ್ ಮಾಡ್ಬೇಕಲ್ಲ, ಶೂಟ್ ಮಾಡ್ತೀರಾ? ಫಸ್ಟ್ ಶೂಟ್ ಮಾಡಿ ತಗೊಳ್ಳಿ. ಸಿಕ್ತಾ?
ಇಲ್ಲಿಗೆಲ್ಲ ಬರಲ್ಲ, ಬನ್ನಿ ಇಲ್ಲಿ.
ಕಾಣಿಸ್ತೈತಾ?
ಅದು ಒಳಗಿರೋದು.
ಕಾಣಿಸೋದಿಲ್ಲ.
ಅಷ್ಟು ಒಳಗಡೆ ಇರುತ್ತಾ?
ಮುಳ್ಳು ಅಮ್ಮನಿಗೆ ಕಚ್ತೈತೆ.
ಗೈಸ್, ಒಳಗಡೆ ಇದೆಯಂತೆ.
ಕಾಣಿಸ್ತಾ ಇಲ್ಲಂತ?
ಅಮ್ಮ ನೀ ಕಚ್ಬಿಟ್ರೆ?
ಮದುವೆಗೆ ಹೋಗಕ್ಕಿಲ್ಲ.
ಅಯ್ಯಯ್ಯೋ ಅಮ್ಮ ಹುಷಾರಮ್ಮ. 5 ನಿಮಿಷದ ಸಿಹಿಗೋಸ್ಕರ ಕಷ್ಟಪಡ್ಬೇಡಿ ಇಷ್ಟೊಂದು.
ಮುನು ಅಲ್ಲಿ ಕಾಣಿಸ್ತೈತಾ?
ಓ ಇಲ್ಲೇ ಇದೆ, ಇಲ್ಲೇ ಇದೆ ನೋಡು.
ಎಲ್ಲಿ ಹಿರಿಯಮ್ಮ? ಎಲ್ಲಿ?
ಇಕೋ.
ಇರಿ ಇರಿ ನೋಡ್ತೀನಿ.
ಹಾ, ಪುಲ್ಲೇನಾ?
ಗಾಯ್ಸ್ ನೋಡಿ ಗಾಯ್ಸ್, ಅಲ್ಲಿ ಕಾಣಿಸ್ತಿದೆ ನಿಮ್ಗೆ ಒಂದು ಗುಹೆ ಒಳಗಡೆ ಜೇನು ಎಷ್ಟೊಂದಿದೆ ಅಲ್ವಾ
ಅದು ನೀ ಬಂದಿತ್ತೆ.
ಗಾಯ್ಸ್? ತುಂಬಾ ಇದೆ. ಅಮ್ಮ ಏನ್ ಮಾಡ್ತಿದ್ದಾರೆ?
ಊದ್ತಿದ್ದಾರೆ. ಕೊಡಿ ಇಲ್ಲಿ ತೋರಿಸ್ತೀನಿ.
ಊದೋದು.
ಊದೋದಾ? ತಗೋ.
ಅದು ಎಂಟು
ಏನಾಯ್ತು?
ಅಪ್ಪ ಹೋಗ್ತಾರಂತ ಇಲ್ಲಿಂದ, ಯಾಕಂದ್ರೆ ಅದು 100% ಕಚ್ಚುತ್ತೆ, ಅವ್ರಿಗೆ ಓಡೋಕ್ಕೂ ಆಗಲ್ಲ ಪಾಪ. ಇರಿ ಅಮ್ಮ. ಅಮ್ಮ ಪಾಪ ಉಳ್ಳೆ ಪಾಪಣ್ಣೆ ಲೆಪ್ಪುಗ.
ನಿಮ್ಮ ಅಣ್ಣ ಇದ್ದಿದ್ರೆ ಕರೆಕ್ಟ್ ಇರ್ತಿತ್ತಲ್ವಾ?
ಅವ್ನ್ ಬೈಕ್ ಐತೆ ಅಲ್ಲಿ.
ಹೌದಾ?
ಇಲ್ಲ, ಅವನು ಮಡಿಕೇರಿಗೆ ಹೋಗಿದ್ದಾನೆ.
ಕಾರಲ್ಲ.
ಸರಿ ಆಯ್ತಮ್ಮ, ಹಂಗಂದ್ರೆ ಏನ್ ಮಾಡ್ತೀರಾ ಈಗ?
ಸಾಧನೆ ತೋರಿದ.
ಸೂತೆಟ್ಟಿಗೆ ಐಕೆ ಅನ್ಪಿನಿ ಬಣ್ಣ.
ಕಚ್ಬಿಟ್ರೆ? ಆಯ್ತು ಅಮ್ಮ ಊಫ್ ಊಫ್ ಅಂತ ಇದಾರೆ ಅಲ್ಲಿ ಹೋಗ್ಬಿಟ್ಟು.
ನಿಮ್ಗೆ ಕಾಣಿಸ್ತಿದ್ಯಾ
ಅಮ್ಮ ಹುಷಾರಮ್ಮ.
ಗೈಸ್? ಇಲ್ಲಿ ಕಾಣಿಸ್ತಿದ್ಯಾ ಜೇನು?
ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿದೆ, ಕೊಡಿ ಬಿಡಿ ಅಮ್ಮ, ನಾ ಬರ್ತೀನಿ. ಇರಿ ಇರಿ, ಇಲ್ಲ, ಆಗಿಲ್ಲ ನೋಡಿ ಗಾಯ್ಸ್, ಇಲ್ಲಿ ಆಗಿಲ್ಲ ಆಗಿಲ್ಲ ಅಮ್ಮ, ಇರಿ, ಕ್ಲಾರಿಟಿ ಬಂದಿಲ್ಲ ಅಮ್ಮ, ಒಂದ್ ನಿಮಿಷ.
ನೋಡಿಲ್ಲಿ.
ಇಲ್ಲಿ ಕಾಣಿಸ್ತಿದ್ಯಾ ಜೇನು? ಕೈ ಹಾಕಿ ಮಮ್ಮಿ ಅದಕ್ಕೆ, ಹುಷಾರು. ಅಯ್ಯೋ ಬೈಕಮ್ಮ, ಪೋಡಿಗೆ ಹಾಪಣಮ್ಮ.
ಕೂತದಷ್ಟೇನಾ ಅಂತ.
ಅಲ್ಲೇ ಕಾಣಿಸ್ತಿದ್ಯಾ? ಇಲ್ಲೇ ಇದೆ. ಅದ್ರಲ್ಲಿ ತುಪ್ಪ ಎಲ್ಲಿ ಕಾಣಿಸ್ತಿಲ್ಲ.
ತುಪ್ಪಿಲ್ಲ, ಕೂತದಷ್ಟೇನಾ ಅಂತ.
ಕೂತದಷ್ಟೇ. ಹಾ, ಹೌದಾ?
ನೋಡು, ಕಾಣುದೇ ಇಲ್ಲ.
ಹುಷಾರಮ್ಮ, ನಾಡಿದ್ದು ಮದುವೆ ಬೇರೆ ಹೋಗ್ಲಿಕ್ಕಿದೆ ನಿಮಗೆ. ನೋವು ಮಾಡಬಾರ್ದಲ್ವಮ್ಮ? ಅಲ್ಲ ಅಮ್ಮ, ಜೇನು ನೋವು ಮಾಡಬಾರ್ದು, ಜಾಗ್ರತೆ ಅಮ್ಮ. ಅಯ್ಯೋ ಪೋಡಿಗೆ ಅಪ್ಪನಪ್ಪ, ಭಯ ಆಗ್ತದೆ ಗಾಯ್ಸ್. ಅಮ್ಮ ನೋಡಿದ್ರೆ ಜೇನಿಗೆನೆ ಕೈ ಹಾಕ್ತಿದ್ದಾರೆ. ತೋರಿಸಿ ಅಮ್ಮ, ಅಮ್ಮ ಬಿಡಿ, ನಾನೊಮ್ಮೆ ಹೋಗ್ತೇನೆ, ನಂಗೂ ಭಯ ಇಲ್ಲ.
ನೋಡು, ಅದು ಏನ್ ಗೊತ್ತಾ, ಕಟ್ಟಿದಷ್ಟೇ.
ನೋಡಿ ಇಲ್ಲೇ ಇದೆ, ಕಾಣಿಸ್ತಿದ್ಯಾ ನಿಮಗೆ?
ಬಾ
ನಿಮಗೋಸ್ಕರ ನೋಡಿ, ಅವರಿಗೆ ಭಯ ಅಂತೇಳಿ ಅಲ್ಲಿ ನಿಂತಿದ್ದಾರೆ.
ಬಾ ಸ್ವಲ್ಪ.
ನಿಮಗೆ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು, ಅಂದರೆ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟು ಹತ್ರ ಬಂದು ನಿಮಗೋಸ್ಕರ ಆಯಿತು, ತೋರಿಸ್ತಾ ಇದ್ದೀವಿ ನೋಡಿ.
ಬೇಡಮ್ಮ, ಮುಖ ತೋರಿಸ್ಬೇಡ.
ಯೋಶ್.
ಅದೇ ನಾಳೆ ಹೋಗ್ಲಿಕ್ಕೆ ಕಷ್ಟ ಅಲ್ವಾ? ಬಾ ಇಲ್ಲಿ.
ಭಯ ಆಗ್ತೈತೆ. ಎಷ್ಟು ಹತ್ರದಿಂದ ತೋರಿಸಿದೆ ಗೊತ್ತಾ? ಎಷ್ಟು ಹತ್ರದಿಂದ ತೋರಿಸಿದೆ ಗೊತ್ತಂಗೆ?
ಅಲ್ಲ, ಆದ್ರೂ ಅಮ್ಮ ತೆಗಿತಾ ಇದ್ದಾರಾ?
ಅಮ್ಮ ಅದನ್ನ ಕೈಯಲ್ಲಿ ಹಿಂಗ್ ಮುಡ್ತಾ ಇದಾರೆ.
ಅಂತೂ ಇಂತೂ ಜೇನ್ ಹಿಡಿದ್ವಿ. First Time ನನ್ನ ಲೈಫಲ್ಲಿ ಇದು ನೋಡ್ತಾ ಇರೋದು ಲೈವ್ ಆಗಿ ಜೇನ್ ಹಿಡಿಯೋದನ್ನ.
ಹುಷಾರಮ್ಮ, ಅಲ್ಲೆಲ್ಲ ಹಾರಾಡ್ತಿದೆ.
ಸಖತ್ Experience ಇದೆ ಅಮ್ಮನಿಗೆ ಅನ್ಸುತ್ತೆ. ಅಮ್ಮ ಏನು ಭಯ ಪಟ್ಟಿಲ್ಲ, ಸಣ್ಣನು ಏನು ಭಯ ಪಟ್ಟಿಲ್ಲ.
ನಂಗೂ ಭಯ ಇಲ್ಲ ನೋಡಿ, ನನ್ನ ಕೈಯಲ್ಲೇ ಐತೆ.
ಅದನ್ನ ಹಂಗೆ ಹಿಡ್ಕೊಂಡು ಬಂದ್ರು. ಕೈಯಲ್ಲೇ ಜೇನಿದೆ, ಅದರಲ್ಲೂ ಇನ್ನೂ 4-5 ಇದೆ ಜೇನು. ನೋಡ್ಬೇಕು, ಒರಿಜಿನಲ್ ಪ್ಯೂರ್ ಪ್ಯೂರ್ ತಿನ್ಬೇಕು.
ಮೊಟ್ಟೆ ಐತೆ ಇಲ್ಲಿ, ಮೊಟ್ಟೆ ಐತೆ.
ಅಮ್ಮ ಭಯ ಆಗುತ್ತೆ
ಏನಲ್ಲಪ್ಪ ಅದು ಇಲ್ಲಿ ಬನ್ನಿ, ನಿಮ್ಮನ್ನು ತೋರಿಸ್ತೀನಿ.
ಗಾಯ್ಸ್. ಹತ್ರದಿಂದ ನೋಡಿ ಗಾಯ್ಸ್ ಹೆಂಗಿದೆ ಅದು.
ಇದು ಕಾಣಿಸ್ತಾ ಐತಾ ವೈಟ್ ವೈಟ್?
ಹಾ ಹಾ ಹಾ,
ಅದೇನ್ ಗೊತ್ತಾ, ಇದು ಮೊಟ್ಟೆ ಇಟ್ಟಿರೋದು.
ಹೌದಾ?
ಇದೆಲ್ಲ ಮೊಟ್ಟೆ, ವೈಟ್ ವೈಟ್ ಕಲರ್ ಕಾಣಿಸ್ತಾ ಐತಾ ಕ್ಲಿಯರ್ ಆಗಿ?
ಅದ್ರಲ್ಲಿ ಜೇನ್ ಇರುತ್ತಲ್ವಾ?
ಹಾ, ಇದು ನೋಡಿ, ಇದು ಮೊಟ್ಟೆ, ಇದು ಜೇನ್ ನೋಡಿ ಇಲ್ಲಿ.
ಯಪ್ಪ, ಆದ್ರೂ ಭಯ ಆಗುತ್ತಪ್ಪ. ಈ ಬೇಡ ಬೇಡ ಸಣ್ಣ, ಹಂಗ ಆಟಾಡ್ಬೇಡ, ನೀನ್ ಕಚ್ಚಿದ್ರೆ ಅಷ್ಟೇ ಗಾಯ್ಸ್.
ಅದೇನ್ ಮಾಡಲ್ಲ
ಆಮೇಲೆ ರೀಲ್ಸ್ ಮಾಡಕ್ಕಾಗಲ್ಲ ಗಾಯ್ಸ್ ಸಣ್ಣ.
ಅಂದ್ರೆ ನೀಟಾಗಿ ತೆಗ್ದ್ರೆ ಏನು. ಫೈನಲಿ ಜೇನು ತೆಗ್ದ್ವಿ.
ಗಾಯ್ಸ್ ಇನ್ನು ಎಷ್ಟೊಂದ್ ಇದೆಯಂತೆ ಗಾಯ್ಸ್. ಅಮ್ಮ ಅಲ್ಲಿ ತೆಗಿತಾನೆ ಇದಾರೆ ಇನ್ನು. ಬನ್ನಿ ಹೋಗಿ ನೋಡೋಣ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮ್ಗೆ. ನನಗ್ ಭಯ ಗಾಯ್ಸ್. ಗಾಯ್ಸ್ ಅಮ್ಮನ್ ಮೂಗ್ ಮೇಲೆಲ್ಲ ಬಂದ್ ಕೂತಿದೆ. ಅಮ್ಮ ಏನು ಭಯನೇ ಪಡ್ತಾ ಇಲ್ಲ. ಅಮ್ಮ ಏನು ಮಾಡಲ್ವಾ ಅಮ್ಮ? ಅಷ್ಟೊಂದ್ ಜನ ಐತೆ ಅಮ್ಮ.
ಅಷ್ಟಲ್ಲ, ಒಳಗಿಷ್ಟು ರಾಶಿ ಐತೆ.
ಇಲ್ಲಿ ನೋಡಿ ಎಷ್ಟಿದೆ ಮುಳ್ಳು ಚುಚಿತ.
ಇಲ್ಲ ಇಲ್ಲ, ಈಗ
ನಾನು ಅದ ನಿಂಗೆ ಕೈಯಲ್ಲಿ ಹಿಡಿಬೇಕಾ ಜೇನ್? ನಂಗೆ ಕೊಡ್ಲಾ ನಿಮ್ಗೆ?
ಬೇಡಪ್ಪ
ಇಷ್ಟೈತೆ ಒಳಗೆ.
ಗಾಯ್ಸ್. ಅಷ್ಟೊಂದು ಒಳಗಡೆ ಇರೋದು ಜನ ನನಗೆ ಶೂಟ್ ಮಾಡಕ್ಕೆ ಭಯ ಆಗ್ತೈತೆ ಗಾಯ್ಸ್. ಎಲ್ಲಿ ಕಚ್ಬಿಟ್ರೆ ನನಗೆ. ಅಮ್ಮ ಎಷ್ಟು ನೀಟಾಗಿ ಕೈ ಹಾಕಿ ಕಟ್ ಮಾಡಕ್ ನೋಡ್ತಾ ಇದಾರೆ ಅದನ್ನ.
ಹುಷಾರ್ಮ, ಹುಷಾರ್ಮ, ಹುಷಾರ್ಮ.
ನೀವು ಇಲ್ಲಿಂದಾನೇ ನೋಡಿ ಗಾಯ್ಸ್. ಸಣ್ಣ ನೀ ಶೂಟ್ ಮಾಡ್ತೀಯಾ? ತಗೋ ಸಣ್ಣ.
ಹಾ, ಅದೇ ಅವ್ರು ಎತ್ತಿ ಕೊಡ್ತಾರಲ್ಲ, ತಗೋತೀನಿ ನಾನು.
ಗಾಯ್ಸ್ ಅಮ್ಮ ಎತ್ತು ಕೊಡ್ತಾ ಇದಾರೆ. ಅಮ್ಮ ನಿಧಾನಕ್ಕೆ ಬನ್ನಿ, ಓಡ್ ಬರಬೇಡಿ
ಜೇನು ಎಷ್ಟೋ ಐತೆ ಅದ್ರಲ್ಲಿ ಇರಿ.
ಗಾಯ್ಸ್. ಎಷ್ಟೋ ಜನ ಎತ್ತಿದ್ರು. ಯಪ್ಪ, ಈ ಕಡೆ ಬರ್ತಿದೆ ಅನ್ಸ್ತೈತೆ ನನಗೆ.
ಒಂದಾಯ್ತು ಹಾಲಾತನ
ಭಯ ಆಗ್ತೈತೆ ಗಾಯ್ಸ್. ಇಲ್ಲಿ ನಿಂತ್ಕೊಳಕ್ಕೂ ಸಹ ಜಾಗ ಇಲ್ಲ
ಜೇನೈತೆ
ಗಾಯ್ಸ್. ಸಾಕು ಬನ್ನಿ ಅಂತ ಹೇಳ್ತಿದ್ರು, ಬರ್ತಾ ಇಲ್ಲ. ಸಣ್ಣ ನೋಡಿ ಹೆಂಗ್ ಹಿಡ್ಕೊಂಡು ನಿಂತಿದ್ದಾರೆ. ಸಣ್ಣ ಏನಮ್ಮ ಭಯ ಆಗ್ತಿಲ್ವಾ ನಿಂಗೆ?
ನನ್ ಕೈ ಮೇಲೆಲ್ಲ ಕೂತ್ಕೋತಿದೆ.
ಗಾಯ್ಸ್ ಸಣ್ಣಗೂ ಭಯ ಇಲ್ಲ ನೋಡಿ. ಅಮ್ಮ ನೋಡಿ ಆ ಗುಹೆ ಒಳಗಡೆ ಹೋಗಿ ಏನ್ ಮಾಡ್ತಿದ್ದಾರೆ. ನಿಮಗ್ ಭಯ ಇಲ್ವಾ?
ಭಯನ ಯಾವಾಗೆ ಜಾಸ್ತಿ ಭಯ. ಅದಕ್ಕೆ
ನೋಡಿದ್ರೆ ಗೊತ್ತಾಗ್ತಿದೆ ಅಷ್ಟು ದೂರ ಇದ್ದೀರಲ್ಲ.
ಇದ್ರ ನೋಡಿ.
ಅಮ್ಮ ನೋಡಿ ಗಾಯ್ಸ್, ದೊಡ್ಡದೇ ಎತ್ಕೊಂಡ್ ಬಂದ್ಬಿಟ್ರು. ಯಪ್ಪ ನೋಡಿ ಎಷ್ಟು ದೊಡ್ಡದು ಎತ್ಕೊಂಡ್ ಬಂದಿದ್ದಾರೆ.
ಅಯ್ಯೋ ಸಾಕಂತ ಅಮ್ಮ, ಸಾಕಮ್ಮ ಬನ್ನಿ, ಮದ್ವೆಗೆ ಹೋಗ್ಲಿಕ್ಕಿದ್ದಮ್ಮ ನಾಡಿದ್ದು.
ಸಣ್ಣ ಇರ್ಮ, ನಾನು ಹೋಯ್ತೀನಿ.
ನೊಣ ಎಷ್ಟೈತೆ ನೋಡಿ.
ನಾನು ಇಷ್ಟು ದೂರ ಇದ್ರು ಭಯ ಆಗ್ತಿದೆ ಗೈಸ್ ನಂಗೆ.
ಸಾಕಮ್ಮ, ಕೊಡೆ ಮತ್ತು ದೊಣ್ಣೆ ಎತ್ಕೊಂಡ್ ಬನ್ನಿ.
ನಾನು 5x ಹಾಕಿದ್ದೀನಿ ಅವ್ರಿಗೆ.
ಇಲ್ಲಿ ನೋಡಿ ಎಷ್ಟೈತೆ. ಅದನ್ನ ಯಾವ್ದ್ರಲ್ಲಾದ್ರೂ ಇಟ್ಕೋ.
ಬನ್ನಿ ಹೋಗೋಣ.
ಸಾಕು ಸಾಕು. ಅದಕ್ಕೆ ಹೇಳಿದ್ದು ದೊಡ್ಡ ಪಾತ್ರೆ ಎತ್ಕೊಂಡ್ ಬನ್ನಿ, ನಂಗೆ ಕಾನ್ಫಿಡೆಂಟ್ ಇತ್ತು.
ಹೌದಾ ಗೈಸ್? ತೆಗಿತೀವಿ ಅನ್ನೋ ಕಾನ್ಫಿಡೆಂಟ್ ಇತ್ತಂತೆ ಸಣ್ಣಗೆ.
ಇಲ್ಲಿ ನೋಡಿದ್ರಲ್ಲಿ ಹಂಗೆ ಕೂತಿದೆ.
ಯಪ್ಪ ಎಷ್ಟು ಜನಗಳಿದೆ ಅದರಲ್ಲಿ. ಕಚ್ಚಲ್ವಾ ಅದು?
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಕಚ್ಚುತ್ತೆ.
ಕಚ್ಚಲ್ಲ ನಿಮಗೆ, ಕಚ್ಚಲ್ಲ. ನಾ ಕಚ್ಚಿದ್ರೆ ನಂಗೆ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಬಾ ಇಲ್ಲಿ ಬಾ.
ನಿಮಗೇನು ಕಚ್ಚಲ್ಲ ಗಾಯ್ಸ್? ಅಮ್ಮ ಬಾ ಬಾ ಅಂತ ಕರೀತಾ ಇದಾರೆ, ಭಯ ಆಗ್ತಾ ಇತ್ತು ನನಗೆ. ಸಣ್ಣ ನೀನು ಹೋಗಿನ್ನು ಆ ಕಡೆ.
ಏನ್ ಮಾಡಲ್ಲ.
ಏನ್ ಮಾಡಲ್ಲ.
ಅದಕ್ಕೆ ನೋವು ಮಾಡಿದ್ರೆ ಮಾತ್ರ. ನಾವ್
ಹೌದಾ?
ಬಾ ಬಾ ಬಾ, ಓಡ್ಬೇಡ, ಗುಂಡಿ ಇದೆ ಅಲ್ಲಿ, ಬಾ.
ಅದನ್ನ ನೋವು ಮಾಡೋ ತರ ಇಡ್ಕೋಬೇಕು. ನೋಡಿ, ನಾ ನೋಡಿ ಹೆಂಗ್ ಎಷ್ಟೇ ಐತೆ ನೋಡಿ, ಇಲ್ಲಿ ತೋರಿಸಿ. ನಾನ್ ನೋವು ಮಾಡ್ತಿದ್ದೀನ?
ಈಗ ಇಲ್ಲಿದೆ ನೋಡು, ನೋಡು ಬಾ.
ಇಲ್ಲ, ಅಲ್ಲಿ ತೋರಿಸಿ.
ಏನ್ ನೋಡೋದಮ್ಮ ಅಲ್ಲಿ ಬಂದು?
ಫೈಯಾಕ್ ಸಾಕಿ ತೋರಿಸಿ. ಅಮ್ಮ ಹೆಂಗ್ ತೆಗಿತಾರೆ ನೋಡಿ.
ಗಾಯ್ಸ್ ಅಲ್ಲಿ ನೋಡಿ ಗಾಯ್ಸ್, ಒಳಗಡೆ ಎಷ್ಟಿದೆ ಜೇನು.
ನೋಡಿ ಅವ್ರು ಹೆಂಗ್ ತೆಗಿತಾರೆ ನೋಡಿ. ಏನಿಲ್ಲ, ಊದಿ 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 ತೆಗಿತಾರೆ.
ಉಫ್ ಉಫ್ ಮಾಡಿ ತೆಗಿಬೇಕಮ್ಮ.
ಅಂದ್ರೆ ಅದ್ರಲ್ಲಿ ಕೂತಿರುತ್ತಲ್ವಾ. ಊದಿ ಊದಿ ಅಮ್ಮ.
ಯಪ್ಪ ಹೆಂಗ್ ತೆಗೆದ್ರು ಅಮ್ಮ, ಪೂರ್ತಿ ತೆಗೆದ್ಬಿಟ್ರಾ?
ನೋಡಿ, ಇದ್ರಲ್ಲಿ ಇನ್ನ ಹಂಗೆ ಐತೆ.
ಹಾ
ಪಪ್ಪ ನೋಡಿ, ಪಪ್ಪ ಅಕ್ಕ ಏನ್ ಮಾಡ್ತಿದ್ದಾರೆ
ಗೈಸ್ ಫೈನಲಿ ಅಮ್ಮ ನೋಡಿ ಎಷ್ಟು ಧೈರ್ಯವಂತೆ. ಬನ್ನಿ ಅಮ್ಮ ಹೋಗೋಣ.
ಸಾಕಾ?
ಸಾಕು
ಹೆಂಗೆ ಇದೆ ಹೆಂಗೆ
ಇಷ್ಟೇ
ಸಾಕು.
ಇಲ್ಲಿ
ಎಲೆ ಇಲ್ವಾ?
ಗಾಯ್ಸ್ ಫೈನಲಿ ಒರಿಜಿನಲ್ ಈ ತರ ಎಲ್ಲ ತೆಗಿತಾರೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ.
ಅಲ್ಲ ಇದನ್ನು
ತಗೊಳ್ಳಿ ಇದನ್ನ.
ಅದು ಎಲೆ ಬೇರೆ ಕಟ್ ಮಾಡಿದ್ದಾರೆ. ಇವಾಗ ಅದನ್ನ ಎತ್ಕೊಂಡು ನಾವು
ಹಂಗೆ ಬರೋಕೆ ಭಯ, ನೀವೇ ಬನ್ನಿ.
ಸಾಕಾ?
ಬರ್ತೀನಿ ಬರ್ತೀನಿ. ಅದನ್ನ ಎತ್ಕೊಂಡು ಇದರಲ್ಲಿ ತಗೊಂಡೋಗಕ್ಕೆ ಎಲೆನ ಕುಯ್ದಿರೋದು.
ಅದಕ್ಕೆ ನೋವು ಮಾಡಿದಾರೋ.
ಇವಾಗ ಎಲೆಯಲ್ಲಿ ಹಾಕೊಂಡು
ಈಗ ನಾನು ಏನೇ ಗೊತ್ತಿದ್ರ ಮೇಲೆ ಇಡ್ತಿಲ್ಲ, ಅದಕ್ಕೆ ನೋವು ಮಾಡಿದ್ರೆ ಕಷ್ಟ ಅಲ್ವಾ?
ನೋವು ಮಾಡಿದ್ರೆ ಕಚ್ಚುತ್ತಲ್ವಾ?
ಏನು ಮಾಡಲ್ಲ.
ಇದು ಯಾವ ಜೇನು, ಇದು ಹೆಸರು ಗೊತ್ತಾ ನಿಮ್ಗೆ?
ಕಚ್ಚಿದ್ರೆ ಹೆಂಗಾಗುತ್ತೆ ಗೊತ್ತಾ?
ಇದು ಸಣ್ಣ ಜೇನು.
ಇಷ್ಟ ಐತೆ ನೋಡಿ, ಝೂಮ್ ಹಾಕಿ ತೋರ್ಸಿ.
ಹೆಸ್ರೇ ಸಣ್ಣ ಜೇನಂತೆ.
ಇರಿ ಇರಿ ತೋರಿಸ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಯಪ್ಪ ಇರಿ ಇರಿ, ಕರೆಕ್ಟಾಗಿ ಕ್ಲಾರಿಟಿ ತಗೊಂಡಿಲ್ಲ.
ನಾಳೆ ಎಲ್ರು ಕಾಲ್ ಮಾಡಿ ಕೇಳ್ತಾರೆ.
ಸಾಕ್ ಬನ್ನಿ.
ನೋಡಿ ಗೈಸ್ ಎಷ್ಟು ಜೇನ್ ಬಿಡಿಸಿದ್ದಾರೆ. ಗ್ರೇಟ್ ಸಣ್ಣ ಮತ್ತೆ ಸಣ್ಣ ಅಮ್ಮ ಗ್ರೇಟ್. ಬನ್ನಿಯಪ್ಪ ಹೋಗೋಣ ಸಾಕು. ನಿಮ್ಮ ಸಾಧನೆಗೆ ಮೆಚ್ಚಿ ನಾವೆಲ್ಲರೂ ಕ್ಲಾಪ್ ಮಾಡ್ತಾ ಇದೀವಿ.
ಏ ಉಂಬುರು ಉಂಬುರು ಮನು ತೆಗಿರಿ ತೆಗಿರಿ.
ಕ್ಲಾಪ್ ಕ್ಲಾಪ್ ಕ್ಲಾಪ್. ಈ ನನಗೆ ತೆಗಿಯಕ್ ಬರಲ್ಲ
ಅಲ್ಲ, ಒಂದು ಇದ್ರಲ್ಲಿ ತೆಗಿರಿ ಮನು, ಬ್ಲಡ್ ಇರ್ಕೊಳ್ಳುತ್ತೆ.
ಗಾಯ್ಸ್, ಇದು ಹಚ್ಕೊಂಡಿದೆ. ಅಮ್ಮ ಬನ್ನಿ ಅಮ್ಮ,
ಇಲ್ಲ, ಅದಕ್ಕೆ ಅಡ್ಡ ಕಟ್ತೀನಿ.
ಇಲ್ಲಮ್ಮ ಹೋಯ್ತೈತೆ, ಬೇಗ ಮನು ತೆಗಿರಿ.
ಅದಿನ್ನೂ ಅಂಟ್ಕೊಂಡಿಲ್ಲ, ಬನ್ನಿ ಅಮ್ಮ.
ಅಯ್ಯೋ
ಗಾಯ್ಸ್ ಫೈನಲಿ ಕಿತ್ಕೊಂಡ್ವಿ. ಯಪ್ಪ ಸಣ್ಣ ಮೇಲೆ ಯಾವ್ದೋ ಹುಳ ಬೇರೆ ಹತ್ಕೊಂಡ್ಬಿಟ್ಟಿತ್ತು.
ಹುಳಲ್ಲದು ಜಿಗಣೆ
ಮತ್ತೆ ಗೊತ್ತು ಗೊತ್ತದು ಜಿಗಣೆ, ಅದ ಅಂಟ್ಕೊಂಡ್ಬಿಟ್ರೆ ಬಿಡೋದೇ ಇಲ್ಲ ತಾನೆ ಉಪ್ಪು ಹಾಕಿದ್ರೆ.
ನೋಡಿದಿಲ್ಲಿ ಮುನ್ನು ಬೇರೆ ಎತ್ಕೋತಾನೆ ಇಲ್ಲ ಅದನ್ನು.
ಗಾಯ್ಸ್ ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ಲ ಗಾಯ್ಸ್.
ಅಲ್ಲ, ಒಂದು ಎಲೆಯಲ್ಲಿ ಬಿಸಾಕಿ ಅಂದಿದ್ದುಪಾ.
ಗೊತ್ತಾಯ್ತು ಮಾ, ಬಟ್ ಅಲ್ಲಿ ನಿಂತ್ಕೊಳಕ್ಕೆ ಜಾಗ ಇಲ್ಲ.
ಕೊಡಿ ಅವರಿಗೆ, ಪಾಪ ಅವರಿಗೆ ಕಷ್ಟ.
ಗೈಸ್ ಜೇನು ಎತ್ಕೊಂಡು ಬರ್ತಿದ್ದಾರೆ. ಫೈನಲಿ ಸಕ್ಸಸ್ ಆಯ್ತು. ಇವಾಗ ಫಸ್ಟ್ ಮನೆಗೆ ತಗೊಂಡು ಹೋಗ್ಬಿಡೋಣ ಬನ್ನಿ. ಜೇನು ಬಿಡಿಸ್ಲಿಕ್ಕೆ ಹೋಗಿ ನಾವು ಫುಲ್ಲು ಜೇನು ಬಿಡಿಸಿದೀವಿ ನೋಡಿ, ಇಷ್ಟು ಜೇನು ಬಿಡಿಸಿದೀವಿ. ನಾನೇನಿಲ್ಲ ಗೈಸ್, ಇವರಿಬ್ಬರನ್ನೇ ಗ್ರೇಟು.
ಇನ್ನ ಐತೆ,
ಇನ್ನೂ ಇದೆ ಅದ್ರೊಳಗೆ.
ಇನ್ನೂ ಜಾಸ್ತಿ ಇತ್ತಾ?
ಇನ್ನು ಐತೆ.
ನಮ್ಗೆ ಸಾಕಲ್ವ ಅಷ್ಟು?
ಇನ್ನೂ ತುಂಬಾ ಇತ್ತಂತೆ. ಅಲ್ಲಮ್ಮ ಆ ಇದ್ರೊಳಗಡೆ ಹೆಂಗೋಗಿತ್ತಲ್ವಾ ಅದು?
ಅದಂಗೇನೆ
ಅದು ಗೂಡು ಕಟ್ಟೋದು ಅದೇ ಪ್ಲೇಸ್ ಅಲ್ಲಿ.
ಗೈಸ್ First time ನಾನು ಈ ತರ ಜೇನ್ ಇರೋದು ನೋಡಿದ್ದು. ನಾನು ನೋಡಿದೀನಿ ಮರಗಳಲ್ಲಿರೋದು, ಫಸ್ಟ್ ಟೈಮು ನಾನು ಈ ತರ ಗೂಡೊಳಗಡೆ ಇರೋದನ್ನ ನೋಡಿದ್ದು. ಅದು ಯಪ್ಪ ಭಯ ಭಯ ಆಗುತ್ತಪ್ಪ.
ಆಯ್ತಾ ಕೊಡು.
ಮುಳ್ಳು ಚುಚ್ಚಿದೆ.
ಫೈನಲಿ ಜೇನ ಕಿತ್ಕೊಂಡು ಇಷ್ಟು ಜನ ಹೋಗ್ತಾ ಇದೀವಿ. ಬನ್ನಿ, ಅದು ಟೇಸ್ಟ್ ಹೇಗಿದೆ ಅದನ್ನ ಮಾಡೋಣ.
ಜೇನು ಕೂಡ ನಮ್ ಜೊತೆ ಇದೆ ಅಂತ ಹೇಳಿ.
ಜೇನು ಕೂಡ ಜೊತೆಗೆ ಬರ್ತಾ ಇದೆ ಗೈಸ್. ಅದನ್ನ ಎತ್ಕೊಂಡು ಬಂದ್ಮೇಲೆ ಜೇನು ಹೊಟ್ಟೋಯ್ತು ಅಂತ ಅನ್ಕೊಂಬೇಡಿ, ಜೇನು ಕೂಡ ನಮ್ ಜೊತೆನೆ ಬರ್ತಿದೆ.
ಅಲ್ಲಿ ಹುಷಾರ್ ಮನು,
ಯಪ್ಪ ಇಲ್ಲಿ ನಡ್ಕೊಂಡು ಹೋಗಕ್ ಜಾಗನೇ ಇಲ್ಲ, ಹಂಗಿದೆ ಜಾಗ.
ಇಲ್ಲಿ ಫುಲ್ ಆಳ.
ಸಣ್ಣ ಗೊತ್ತು ಮಾಮ, ಅವಾಗ್ಲೇ ಬಂದಲ್ಲ ಇದೇ ಜಾಗದಲ್ಲಿ.
ಆದ್ರೂ ಭಯ ಅಪ್ಪ ನೀವು ಹೋಗುದು.
ಧನ್ಯ ಕಷ್ಟ ಪಡ್ತಾ ಇದಾರೆ ಎತ್ತಕ್ಕೆ. ನೋಡಿ ಗೈಸ್ ಯಾವ ತರ ಜಾಗದಲ್ಲಿ ಬಂದಿದೀವಿ. ಇವಾಗ ಅದೇ ಜಾಗದಲ್ಲಿ ಹೋಗ್ಬೇಕು. ಬನ್ನಿ ಮನೆಗೆ ಹೋಗೋಣ.
ನಂಗೆ ಸಾವಿರ
ಅದು
ಗಾಯ್ಸ್, ಹಾಡು ಹೇಳ್ತಾ ಇದಾರೆ ಅಮ್ಮ. ಸಾಧನೆ ತೋರಿದ ಲಲಿತಮ್ಮಂಗೆ ಸಾವಿರ ಸಾವಿರ ಚಪ್ಪಾಳೆ ಅಂತ ಹಾಡು ಹೇಳ್ತಾ ಇದಾರೆ. ಫೈನಲಿ ಜೇನ ತಗೊಂಡು ಮನೆಗೆ ಬಂದ್ವಿ ಗಾಯ್ಸ್. ಇನ್ನು ಜೇನ್ ಬರ್ತಾನೆ ಇದೆ ಸ್ವಲ್ಪ ಸ್ವಲ್ಪ. ಅವ್ರ ಹಿಂದೆ.
ಇನ್ನು ನಮ್ಮ ಏನೋ ಹೇಳ್ತಾರಂತೆ.
ಏನ್ ಹೇಳಿ ಅಮ್ಮ?
ಹೇಳಿ ಹೇಳಿ
ಹೇಳಿ.
ಹೇಳಿ.
ಸಾಧನೆ ತೋರಿದ ಬಾಬೆಗೆ ಅಂತೆ ನಂಗೆ.
ಸಾಧನೆ ತೋರಿದ ಬಾಬಿಗೆ ಸಾವಿರ ಸಾವಿರ ಚಪ್ಪಾಳೆ.
ನೋಡಿ ಗಾಯ್ಸ್, ಜೇನ್ ಹಿಡ್ಕೊಂಡು ಬಂದಿದ್ದಾರೆ.
ಇನ್ನ ಐತೆ ಜೇನ್ ಇದ್ರಲ್ಲಿ, ಬೇಕಾ?
ಸ್ವಲ್ಪ ಜೇನ್ ಇನ್ನೂ ಒಂದ್ ನಾಲ್ಕೈದು ಇದೆ ಗಾಯ್ಸ್. ಫೈನಲಿ ಇವಾಗ ಜೇನ ಟೇಸ್ಟ್ ಮಾಡಬೇಕು ಗಾಯ್ಸ್. ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ನಾರ್ಮಲ್ ಜೇನ ತಿಂದು ತಿಂದು ಬೋರಾಗೋಗಿದೆ. ಏನಕ್ಕಂದ್ರೆ ಅದು ಒಳ್ಳೆ ಬೆಲ್ಲದ ಸಕ್ಕರೆ ತರ ಇರುತ್ತೆ. ಈ ಜೇನ ಟೇಸ್ಟ್ ಮಾಡಿದ್ರೆ ಫುಲ್ ನ್ಯಾಚುರಲ್ ಆಗಿರುತ್ತಂತೆ. First time natural ಆಗಿರೋ ಜೇನ್ನ ನಾನು ಟ್ರೈ ಮಾಡ್ತಾ ಇರೋದು. ಬನ್ನಿ, ಟ್ರೈ ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಐಸ್, ಇದನ್ನ ತಿಂದು ನನಗೇನು ಅಷ್ಟು ಅಭ್ಯಾಸ ಇಲ್ಲ. ಅಮ್ಮ ಟ್ರೈ ಮಾಡ್ತಿದ್ದಾರೆ ಈಗ. ನೋಡಿ ಯಾವ ಥರ ತಿಂತಾರೆ ಅಂತ. ಓಪನ್ ಮಾಡಿ ಅಮ್ಮ, ಅದು ಹೆಂಗಿದೆ ತೋರಿಸಿ. ಗೈಸ್ ನೋಡಿ, ಈ ಥರ ಇರುತ್ತೆ ಒರಿಜಿನಲ್ ಜೇನು.
ತಿನ್ಬೇಕಾ?
ತಿನ್ನಿ.
ತಿನ್ನಿ.
ಜೇನುತುಪ್ಪ ಚೆನ್ನಾಗಿದ್ಯಾ? ನಿಮ್ಗೆ ಇಷ್ಟನಮ್ಮ ಇದು?
ಇದೇ.
ಸ್ವೀಟ್ ಇದೆಯಾ? ಗಾಯ್ಸ್, ಇದು ನನ್ನ First time experience ಈ ಥರ ಜೇನ್ ತೊಗೊಂಡು ಬಂದಿದ್ದು ನೋಡಿದ್ದು. ಸಖತ್ತಾಗಿತ್ತು. ಒಂಥರ ಭಯ ಭಯ ಆಗ್ತಾ ಇತ್ತು. ಭಯ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಕಚ್ಚಿದ್ರು ಅದು 2 ದಿನ 3 ದಿನ ಆದರೂ ಅದು ಊದ್ಕೊಂಡಿರೋದು ಹೋಗೋದೇ ಇಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ನಾನು ಕಚ್ಚಿಸ್ಕೊಂಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವಾಗ ನಾವು ಕೂಡ ಜೇನುತುಪ್ಪ ತಿಂತೀವಿ. ನೀವು ಹಂಗೇನೆ ಟ್ರೈ ಮಾಡೋಕೆ ಹೋಗ್ಬೇಡಿ ಗಾಯ್ಸ್. Experience ಇರೋರು ಮಾತ್ರ ಮಾಡಬೇಕದು. ಮನೇಲೆಲ್ಲಾದರೂ ಜೇನಿ ಕಟ್ಟಿದ್ರೆ ಅದು ಕೈ ಹಾಕಕ್ಕೆ ಹೋಗ್ಬೇಡಿ. ಫುಲ್ಲು ಸೇಫ್ ಆಗಿರಿ. ಮಕ್ಳುಗಳು ಯಾರೇ ನೋಡ್ತಿದ್ರು ಸೇಫ್ ಆಗಿರಿ. ಯಾವುದೇ ಕಾರಣಕ್ಕೂ ಆ ಥರ ಕೈ ಹಾಕಕ್ಕೆ ಹೋಗ್ಬೇಡಿ. ಗೊತ್ತಿರೋರಿದ್ರೆ ಮಾತ್ರ ಎತ್ತಿಸ್ಕೊಂಡು ತಿನ್ನಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಬಾಯ್ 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 ಮಾಡಿ ಹಂಗೆ ಗಾಯ್ಸ್. ಎಲ್ಲರಿಗೂ ಬಾಯ್ ಬಾಯ್ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.